ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದ ಲಾರಿ ವಶಕ್ಕೆ ಪಡೆದುಕೊಂಡ ಬಗ್ಗೆ ಆದರ್ಶನಗರ ಪೊಲೀಸ್ ಠಾಣೆ ಶ್ರೀ ಲಕ್ಷ್ಮಣ ನಿಂಬರಗಿ, ಐಪಿಎಸ್ ಪೊಲೀಸ್ ಅಧೀಕ್ಷಕರು, ವಿಜಯಪುರ ಜಿಲ್ಲೆ ರವರ ಮಾರ್ಗದರ್ಶನದಲ್ಲಿ ಸರ್ಕಾರದ ವಿವಿಧ ಯೋಜನೆಗಳಿಗೆ ವಿತರಿಸುವ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿರುವ ಬಗ್ಗೆ ಖಚಿತ ಮಾಹಿತಿಯ ಮೇರೆಗೆ ಶ್ರೀ ಸೀತಾರಾಮ ಲಮಾಣಿ, ಶ್ರೀ ವಿಜಯಕುಮಾರ ಗುಮಶೆಟ್ಟಿ, ಆಹಾರ ನಿರೀಕ್ಷಕರು, ವಿಜಯಪುರರವರ ಜಂಟಿ ಕಾರ್ಯಾಚರಣೆಯಲ್ಲಿ ಶ್ರೀಮತಿ ಎಸ್ ಕುಚಬಾಳ, ಪಿಎಸ್ಐ ಆದರ್ಶನಗರ ಠಾಣೆ ಹಾಗೂ ಆದರ್ಶನಗರ ಠಾಣಾ ಸಿಬ್ಬಂದಿಗಳಾದ ಆರ್.ಎಸ್. ಮರೆಗುದ್ದಿ, ಶ್ರೀ ಪಿಎಸ್ ಆಜೂರ, ಶ್ರೀ ಮಸ್ತಾನ ಬಗಲಿ ರವರು ಸೇರಿಕೊಂಡು ದಿನಾಂಕ ಸೆಪ್ಟೆಂಬರ್ 12, 2025ರಂದು ಸಾಯಂಕಾಲ ವಿಜಯಪುರ ಶಹರದ ವಿಜಯ ಟಾಸ್ ಎದುರುಗಡೆ ಸರ್ವಿಸ್ ರಸ್ತೆಯಲ್ಲಿ ಅನಧಿಕೃತವಾಗಿ ಲಾರಿಯಲ್ಲಿ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದಾಗ ದಾಳಿ ನಡೆಸಿ ಆರೋಪಿತರಾದ 1 ಗಜಾನನ ಬಿರಪ್ಪ ಮಕಾಳೆ, 31 ವರ್ಷ, ಉದ್ಯೋಗ ಚಾಲಕ, ಸಾಕೀನ ಆಜೂರ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ. 2 ಮಾರುತಿ ದೊಡಮನಿ, ಸಾಕೀನ ಗಣೇಶವಾಡಿ, ಅಥಣಿ. 3 ಇಕ್ಬಾಲ್ ತಹಶೀಲ್ದಾರ, ಅಜಾದ ನಗರ, ಬೆಳಗಾವಿ. ಮೇಲ್ಕಂಡ ಆರೋಪಿತರಲ್ಲಿ ಆರೋಪಿ ಒಂದು ಲಾರಿ ಚಾಲಕನನ್ನು ವಶಕ್ಕೆ ಪಡೆದು ವಿಚಾರಿಸಲಾಗಿ ತಮ್ಮ ಫಾಯ್ದೆಗೋಸ್ಕರ ಸರ್ಕಾರದಿಂದ ಯಾವುದೇ ಲೈಸೆನ್ಸ್ ಪಡೆಯದೆ ವಿಜಯಪುರದಲ್ಲಿರುವ ಎಫ್ಸಿಐ ರೈಲ್ವೆ ಗೂಡ್ಸ್ ಶೆಡ್ಡಿನಿಂದ ಪಡೆದುಕೊಂಡು ತರುವಂತೆ ಆರೋಪಿತ ನಂ. 2 ಮತ್ತು 3 ನೇದವರು ತಿಳಿಸಿರುವುದಾಗಿ ಹೇಳಿದ್ದು, ಅದರಂತೆ 426 ಅಕ್ಕಿ ಚೀಲಗಳು, ತೂಕ 21,043 ಕೆಜಿ, 210.43 ಕ್ವಿಂಟಾಲ್, 1 ಕೆಜಿ ಅಕ್ಕಿಗೆ 22 ರೂಪಾಯಿ ಮತ್ತು 63 ಪೈಸಾ, ಹೀಗೆ ಒಟ್ಟು ಮೌಲ್ಯ 4,76,310. ಅಶೋಕ ಲೈಲ್ಯಾಂಡ ಲಾರಿ ನಂಬರ್ MH 46 F 2761, ಮೌಲ್ಯ 5 ಲಕ್ಷ. ಈ ಮೇಲ್ಕಂಡಂತೆ ಲಾರಿ ಹಾಗೂ ಅಕ್ಕಿಯ ದಾಸ್ತಾನನ್ನು ವಶಕ್ಕೆ ಪಡೆದುಕೊಂಡು ಪಡಿತರ ಅಕ್ಕಿಯನ್ನು ಸರಕಾರಿ ಕೆಎಫ್ಸಿಎಸ್ಸಿ ಸಗಟು ಮಳಿಗೆ ಸಂಖ್ಯೆ 2ರಲ್ಲಿ ಇಡಲಾಗಿರುತ್ತದೆ. ಈ ಕುರಿತು ಆದರ್ಶನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸದರಿ ಜಂಟಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಿಸುತ್ತಿದ್ದ ಲಾರಿಯನ್ನು ವಶಪಡಿಸಿಕೊಳ್ಳುವಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿ ಜನರ ಕರ್ತವ್ಯವನ್ನು ಶ್ಲಾಘಿಸಲಾಗಿದೆ. ಶ್ರೀ ಲಕ್ಷ್ಮಣ ನಿಂಬರಗಿ, ಐಪಿಎಸ್ ಪೊಲೀಸ್ ಅಧೀಕ್ಷಕರು, ವಿಜಯಪುರ ಇವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.